ನನ್ನ ಪ್ರೀತಿಯ ಮಣ್ಣಿನ ಮಕ್ಕಳಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana, ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಒಂದು ಜಾತಿಯ ಹಣ್ಣಿಗೆ ಅಂತ ಹೇಳಿ ಅಂದ್ರೆ ಒಂದು ಪೇರ್ಲೆ ಹಣ್ಣಿನ ಗಿಡ ಅಂತ ಗಿಡ ಇದೆ ಅಂತ ಮಾಡ್ಕೊಳ್ಳೋಣ. ಒಂದು ಕಾಡು ಜಾತಿಯ ಪೇರ್ಲೆ ಹಣ್ಣಿನ ಗಿಡ ಇದೆ. ಅದಕ್ಕೆ ನಾವು ಒಂದು ಬೀಜ ಕಡಿಮೆ ಇರುವಂತಹ ಒಂದು ಪೇರ್ಲೆ ಹಣ್ಣಿನ ಒಂದು ಹೆಣೆಯನ್ನು ಅದಕ್ಕೆ ಕಸಿ ಮಾಡಿ ಅದರಲ್ಲಿ ನಾವು ಅದರ ಒಂದು ಹಣ್ಣನ್ನು ಪಡ್ಕೋಬಹುದು. ಅದೇ ಗಿಡದ ಮತ್ತೊಂದು ಹೆಣೆಗೆ ನಾವು ಸಿಪ್ಪೆ ಕೆಂಪಿರುವಂತಹ ಪೇರ್ಲೆ ಹಣ್ಣಿನ ಒಂದು ಕಸಿಯನ್ನು ಮಾಡಿದಕ್ಕೆ ಅದರಿಂದ ನಾವು ಮತ್ತೊಂದು ಹೆಣ್ಣಿಂದ ನಾವು ಕೆಂಪು ಸಿಪ್ಪೆ ಇರುವಂಥ ಒಂದು ಪೇರ್ಲೆ ಹಣ್ಣನ್ನು ಒಂದು ಹಣ್ಣನ್ನು ಪಡ್ಕೋಬಹುದು. ಮತ್ತು ಅದೇ ಗಿಡದ ಮತ್ತೊಂದು ಹೆಣೆಗೆ ನಾವು ಮತ್ತೆ ಒಳಗಡೆ ಪಲ್ಪು ಕೆಂಪಿರುವಂತಹ ಒಂದು ಏನು ಹಣ್ಣನ್ನು ನಾವು ಅದರಲ್ಲಿ ಪಡ್ಕೊಳ್ಬಹುದು. ಅದರ ಒಂದು ಹೆಣೆಯನ್ನು ನಾವು ಕಸಿ ಮಾಡಿ ಅದರಿಂದ ಆ ಹಣ್ಣನ್ನು ಪಡ್ಕೊಳ್ಬಹುದು. ಅಥವಾ ಇನ್ನೊಂದು ಹೆಣೆಯಲ್ಲಿ ನಾವು ಕೆ ಜಿಗೆ ಒಂದೇ ಕಾಯಿ ಬರುವಂಥ, ಒಂದೇ ಹಣ್ಣು ಬರುವಂಥ ಒಂದು ಗಿಡದ ಒಂದು ಹೆಣೆಯನ್ನು ತಗೊಂಡು ಬಂದು ನಾವು ಅದಕ್ಕೆ ಕಸಿ ಮಾಡಿ ಅದರಿಂದ ಆ ಒಂದು ಹಣ್ಣನ್ನು ಪಡ್ಕೊಳ್ಬೋದು. ಹಾಗೆ ಒಂದೇ ಒಂದು ಗಿಡದಿಂದ ನಾವು ಬೇರೆ ಬೇರೆ ರೀತಿಯ ಬೇರೆ ಬೇರೆ ತಳಿಯ ಹಣ್ಣುಗಳನ್ನು ನಾವು ಪಡ್ಕೊಳ್ಬಹುದಾಗಿದೆ ವೀಕ್ಷಕರೇ. ಅದು ಪೇರ್ಲೆ ಹಣ್ಣೇ ಆಗಿರಲಿ, ಚಿಕ್ಕು ಆಗಿರಲಿ, ಮಾವಿನ ಹಣ್ಣು ಆಗಿರಲಿ, ಯಾವುದೇ ಒಂದು ಜಾತಿಯ ಒಂದು ಹಣ್ಣನ್ನು ನಾವು ಈ ಒಂದು ಕಸಿಯಲ್ಲಿ ನಾವು ಪ್ರಯೋಗವನ್ನು ಮಾಡ್ಬೋದು ವೀಕ್ಷಕರೇ. ಸೊ ಅಂಥದ್ದೇ ಒಂದು ಕಸಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತೋರಿಸ್ತೇವೆ. ಹೇಗೆ ನಾವು ಒಂದೇ ಗಿಡಕ್ಕೆ ಬೇರೆ ಬೇರೆ ತಳಿಯ ಹಣ್ಣುಗಳನ್ನು ನಾವು ಇದರಲ್ಲಿ ಪಡ್ಕೊಳ್ಬೋದು ಹೇಗೆ ಅನ್ನೋದನ್ನು ನಿಮಗೆ ತೋರಿಸ್ತೇವೆ ವೀಕ್ಷಕರೇ. ಬನ್ನಿ.
ನೋಡಿ ವೀಕ್ಷಕರೇ, ಈ ವಿಧಾನದಲ್ಲಿ ನಾವು ಒಂದೇ ಗಿಡದಲ್ಲಿ ಬೇರೆ ಬೇರೆ ವೆರೈಟಿಯನ್ನು ಮಾಡುವುದನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಈಗ ನಾನು ಈ ಗಿಡದ ಒಂದು ಇದು ದೊಡ್ಡ ಒಂದು ಕೆ ಜಿಗೆ ಮೂರು ನಾಲ್ಕು ಬರು ಎರಡು ಮೂರು ಬರುವಂಥ ಒಂದು ಪೇರ್ಲೆ ಹಣ್ಣಿದು. ಇದರ ಒಂದು ಹೆರಿಯನ್ನು ನಾನು ಈ ಒಂದು ಲೋಕಲ್ ಗಿಡ ಒಂದು ಹುಟ್ಟಿದೆ ಬೀಜದಿಂದ, ಆ ಗಿಡಕ್ಕೆ ಒಂದು ನಾನು ಹೆಣೆಗೆ ಕಸಿ ಮಾಡಿ ತೋರಿಸ್ತೇನೆ, ಈ ವಿಧಾನವನ್ನು ತೋರಿಸ್ತೇನೆ ನಿಮಗೆ. ಈ ವಿಧಾನದಲ್ಲಿ ನಾವು ನಿಮಗೆ ಮುಂಚೆ ಅವರು ಸ್ಟ್ಯಾನಿಯವರು ಹೇಳಿದ ಪ್ರಕಾರ ಒಂದೇ ಗಿಡದಲ್ಲಿ ನಾವು ಬೇರೆ ಬೇರೆ ವೆರೈಟಿಯ ಒಂದು ಹಣ್ಣುಗಳನ್ನು ತೆಗೆಯಬಹುದು. ಒಂದೇ ಗಿಡದಲ್ಲಿ ಬೇರೆ ಬೇರೆ ಥರದ ವೆರೈಟಿ ಅಂದರೆ ತೈವಾನ್ ಪೇರ್ಲೆ ಹಣ್ಣಿದೆ, ಅಥವಾ ಕೆಂಪು ಪೇರ್ಲೆ ಹಣ್ಣಿದೆ, ಇವು ಹೊಸ ಹೊಸ ತಳಿಗಳು ಇದ್ದಾವೆ ಪೇರ್ಲೆ ಹಣ್ಣಲ್ಲಿ. ಆ ಪೇರ್ಲೆ ಹಣ್ಣುಗಳನ್ನು ನಾವು ಒಂದೇ ಗಿಡದಲ್ಲಿ ನಮ್ಮ ನಮ್ಮ ಹತ್ರ ಯಾವುದೇ ಗಿಡ ಇದೆ, ಯಾವ ಗಿಡ ಇದೆ ಅದೇ ಗಿಡದಲ್ಲಿ ನಾವು ಅದನ್ನು ಬೆಳೆಸ್ಕೋಬಹುದು. ಅದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ, ಈಗ ಹೊಸ ಚಿಗುರು ಬರುವಂತಹ ಒಂದು ಹಳೆಯ ಬುಡದಿಂದ ಹೊಸ ಚಿಗುರು ಬರುವಂತಹ ಒಂದು ಹೆಣೆಗಳನ್ನು ತಗೋಬೇಕು. ಅಥವಾ ಇಂಥ ತುದಿ ಹೆಣೆಗಳಲ್ಲಿ ಫಲ ಬಿಡುವಂಥ ಹೆಣೆಗಳಿರುತ್ತಲ್ಲ, ಇಂಥ ಹೆಣೆಗಳಲ್ಲಿ ಇಲ್ಲಿ ಚಿಗುರು ಬರ್ತಾ ಇದೆ ನೋಡಿ, ನೋಡಿ ಇಲ್ಲಿ ಚಿಗುರು ಬರ್ತಾ ಇದೆ. ಇಂಥ ಹೆಣೆಗಳನ್ನು ಕೂಡ ನಾವು ತಗೋಬಹುದು. ಇಂಥ ಹೆಣೆಗಳನ್ನು ತೆಗೆದುಬಿಟ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ ಇದಕ್ಕೆ ಈ ಕಡೆ ಚಿಗುರು ಇದೆ, ಈ ಕಡೆ ಚಿಗುರನ್ನ ತೆಗಿತೇನೆ. ಇದು ದೊಡ್ಡ ಚಿಗುರು, ಇದರ ಅವಶ್ಯಕತೆ ಇಲ್ಲ ನಮಗೆ. ಈ ಸಣ್ಣ ಚಿಗುರು ಹಾಗೆ ಇಡ್ತೇನೆ. ನಂತರ ಈ ಚಿಗುರು ನೋಡಿ, ಈ ಚಿಗುರು ಇದ್ದ ಜಾಗದಲ್ಲಿ ನಾವು ಇದನ್ನ ಕೆತ್ತಬಾರ್ದು. ಈ ಸೈಡನ್ನ ಇದನ್ನ ನಾವು ತೆಗಿಬೇಕು ನೋಡಿ, ಈ ಥರ ಈ ಥರ ತೆಗಿಬೇಕು, ಎರಡು ಸೈಡು ತೆಗಿಬೇಕು ನೋಡಿ. ಎರಡು ಸೈಡು ತೆಗೆದುಬಿಟ್ಟು ಈ ತುದಿಯನ್ನು ನಾವು ಲೆವೆಲ್ಲಾಗಿ ಕಟ್ ಮಾಡ್ಕೋಬೇಕು.
ನೋಡಿ,
ಈ ಎಲೆ ತೆಗೆದಿಲ್ಲ.
ಈ ಎಲೆ ತೆಗಿತೇನೆ ನಾನು, ಅದು ಇದು ಫಿನಿಶಿಂಗ್ ಆದಮೇಲೆ ಕಡಿತೆ, ಇಲ್ಲಾಂದರೆ ಚಿಗುರು ಮುರಿದೋಗುತ್ತೆ. ಇದು ಸಪೋರ್ಟಿಗಿದೆ ಈಗ, ಅದು ನಂತರ ತೆಗಿತೇನೆ.
ಹ್ಞೂ ಹ್ಞೂ
ನೋಡಿ, ನೆನಪಿರಲಿ, ಆ ಈಗ ಏನು ನಾವು ಕೆತ್ತಿ ಸ್ಕಿನ್ ಔಟ್ ಮಾಡಿರ್ತೇವೆ ಆ ಜಾಗದಲ್ಲಿ ಮಾತ್ರ ಬೆಟ್ಟನ್ನು ತಾಕ್ಸ್ಬಾರ್ದು, ನಿಮ್ಮ ಕೈಗಳನ್ನು ತಾಕ್ಸ್ಬಾರ್ದು, ಏನೇ ವಸ್ತುನು ಮಣ್ಣು ಗಿಣ್ಣು ಏನು ತಾಕ್ಸ್ಬಾರ್ದು. ಬನ್ನಿ ಈಗ ನಿಮಗೆ ಈ ಒಂದು ಪೇರ್ಲೆ ಗಿಡಕ್ಕೆ ನಿಮಗೆ ಯಾವ ಥರ ಇದನ್ನು ಮಾಡಬೇಕು ವಿಧಾನ ಅಂತ ನಿಮ್ಗೆ ತೋರಿಸ್ತೇನೆ. ನೋಡಿ, ಇನ್ನೊಂದು ಆಲ್ರೆಡಿ ಇನ್ನೊಂದು ಮಾಡಿಟ್ಟಿದ್ದೆ ನಾನು. ನೋಡಿ, ಇದೊಂದು ಮಾಡಿಟ್ಟಿದ್ದೆ, ಇದೊಂದು ಮಾಡಿ ಮಾಡಿಟ್ಟಿದ್ದೇನೆ, ಮಾಡಿ ಮಾಡಿ ತೋರಿಸಿದ್ದೇನೆ ನಿಮಗೆ. ನಾನು ಈಗ ಇದನ್ನು ನಿಮಗೆ ಹೇಗೆ ಮಾಡ್ಬೇಕಂತ ತೋರಿಸ್ತೇನೆ. ಈಗ ಒಂದು ಯಾವುದೇ ಒಂದು ಹೆಣೆ ಇರುತ್ತೆ, ಮೇನ್ ಸೆಂಟರ್ ಕಾಂಟ್ಯಾಕ್ಟ್ ಮಾಡಬಾರ್ದು. ಈ ಥರ ಹೆಣೆ ಇರುತ್ತಲ್ಲ, ಈ ಹೆಣಕ್ಕೆ ಒಂದು ಸೆಂಟ್ರಲ್ಲಿ, ಒಂದು ಹೆಣೆಯ ಮಧ್ಯಭಾಗದಲ್ಲಿ, ಅಂದರೆ ಸೈಡ್ ಆಗಬಾರ್ದು, ಈ ಕಡೆನೂ ಆಗಬಾರ್ದು, ಈ ಕಡೆ ಸೈಡ್ ಆಗಬಾರ್ದು, ಸೆಂಟ್ರಲ್ಲಿ ಇದನ್ನು ಒಂದು ಸೀಳನ್ನು ಹಾಕಬೇಕು. ನೋಡಿ, ಈ ಥರ ಸೀಳನ್ನು ಹಾಕಬೇಕು. ಕಾಣ್ತಾ ಇದೆಯಾ?
ಹ್ಞೂ ಕಾಣಿಸ್ತದೆ.
ನೋಡಿ, ಈ ಥರ ಸೀಳನ್ನು ಹಾಕಿ ಸ್ವಲ್ಪ ಇದನ್ನ ಸ್ವಲ್ಪ ಅಗಲ ಮಾಡ್ಕೋಬೇಕು.
ಹ್ಞೂ
ನೋಡಿ, ಈ ಥರ ಸ್ವಲ್ಪ ಓಪನ್ ಮಾಡಬೇಕು.
ಹ್ಞೂ ಹ್ಞೂ ಓಪನ್ ಮಾಡ್ಕೋಬೇಕು.
ನಂತರ ನಾವು ಏನು ಈ ಬಡ್ಡನ್ನು ರೆಡಿ ಮಾಡಿದ್ದೇವೆ ಇದನ್ನು ಇದರೊಳಗೆ ಹಾಕಬೇಕು. ನೋಡಿ ನೋಡಿ ಸ್ವಲ್ಪ ಓಪನ್ ಮಾಡಿಕೊಂಡು ಇದರೊಳಗೆ ಈ ಬಡ್ಡನ್ನು ಹಾಕಬೇಕು, ಸೂಕ್ಷ್ಮವಾಗಿ ಹಾಕಬೇಕು. ನೋಡಿ, ಸ್ವಲ್ಪ ಹಿಡ್ಕೊಳ್ಳಿದೆ ನೈಫು. ನೋಡಿ, ಇದಕ್ಕೆ ಈ ಥರ ಟಚ್ ಆಗೋ ರೀತಿಯಲ್ಲಿ ಹಾಕಬೇಕು. ನಂತರ ಈ ಥರ ಒಂದು ಕಸಿ ಕಟ್ಟುವಂಥ ಒಂದು ಸ್ಟ್ರಿಪ್ಸ್ಗಳು ಸಿಗ್ತೆ. ನಾನು ಇದು ಮನೆಯಲ್ಲಿ ತರುವಂಥ ಒಂದು ಪ್ಲಾಸ್ಟಿಕ್ ಕವರ್ಗಳ ಸಾಮಾನು ತರ ತರುವಂಥ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಅದನ್ನು ಈ ಥರ ಪಟ್ಟಿಯನ್ನಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಎಲ್ಲಿಂದ ಸೀಳಿದೆ ಅಲ್ಲಿಂದ ಕರೆಕ್ಟಾಗಿ ಇದನ್ನು ಟೈಟಾಗಿ, ಅದು ಬಿಗಿಯಾಗಬೇಕು, ಆ ಥರ ಟೈಟಾಗಿ ಎಳೆದು ಬಿಟ್ಟು ಹೀಚುವಂಥ ಕವರ್ ಇರಬೇಕು. ಹಾಂ ನೋಡಿ, ಈ ಥರ ಟೈಟಾಗಿ ಇದನ್ನು ಸುತ್ಕೊತ ಬರಬೇಕು. ಇದರೊಳಗೆ ನೀರು ಗಾಳಿ ಏನು ಹೋಗಬಾರ್ದು, ಆ ಥರ. ನೋಡಿ, ಈ ಥರ ಟೈಟಾಗಿ ಸುತ್ತಬೇಕು.
ನೋಡಿ ವೀಕ್ಷಕರೇ, ಯಾವ ಯಾವ ಕಡೆಯಿಂದನೂ ಓಪನ್ ಇರಬಾರ್ದು, ಅವ್ರ ಏರು ಲೀಕ್ ಆಗಬಾರ್ದು, ಅಂದರೆ ನೀರು ಹೋಗಬಾರ್ದು, ಮಳೆಗಾಲ ನೀರು ಹೋಗಬಾರ್ದು. ಆ ಥರ ನಾವು ಇದನ್ನು ಟೈಟಾಗಿ ಈ ಕವರನ್ನು ಕಟ್ಟಬೇಕು. ನೋಡಿ, ನಿಮಗೆ ಬೇಕಂದರೆ ಎಲೆ ಇಡ್ಬ ಇಡ್ಲೂಬಹುದು ಅಥವಾ ತೆಗಿಲೂಬಹುದು. ಈಗ ಇಲ್ಲಿಂದ ಇದೇ ಚಿಗುರು ಸ್ಟಾರ್ಟ್ ಆಗುತ್ತೆ, ಈ ಬೇರೆ ಹಣ್ಣೆ ಸ್ಟಾರ್ಟ್ ಆಗುತ್ತೆ. ಈಗ ನಾವೇನು ಇದಕ್ಕೆ ನಾವು ಕಸಿಯನ್ನು ಮಾಡಿದ್ದೇವೆ, ಇದೇ ಕಸಿ ಕಂಟಿನ್ಯೂ ಆಗಿ ಇದಕ್ಕೆ ಅದೇ ಗಿಡದ ಒಂದು ಫಲವನ್ನು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ಈ ಥರ ಬೇರೆ ಕಡೆ ಬೇರೆ ಬೇರೆ ಎಲ್ಲ ಹೆರಿಗಳಿಗೆ ನಾವು ಯಾವ ವೆರೈಟಿ ಬೇಕೋ ಆ ವೆರೈಟಿದೆಲ್ಲ ನಾವು ಕ್ಲೀನಾಗಿ ನೀಟಾಗಿ ಮಾಡ್ಕೊಬಿಟ್ರೆ ಆಯಿತು. ತುಂಬ ಸುಲಭ ಇದೆ, ನೀವು ಕೂಡ ಟ್ರೈ ಮಾಡಿ ನೋಡಿ, ಮತ್ತು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಹಾರ್ಡ್ವುಡ್ ಗ್ರಾಫ್ಟಿಂಗ್ ಅಂತ ಹೇಳ್ತಾರೆ. ಇದೇ ಥರ ಮತ್ತೊಂದು ವಿಧಾನ ಇದೆ, ಇದು ಇದು ಒಂಥರ ವಿಧಾನ, ಇನ್ನೂ ಮತ್ತೊಂದು ವಿಧಾನ ಇದೆ. ಅದರಲ್ಲೂ ಕೂಡ ಒಂದೇ ಗಿಡದಲ್ಲಿ ನಾವು ಬೇರೆ ಬೇರೆ ವೆರೈಟೀಸನ್ನು ನಾವು ಯಾವ ಥರ ಮಾಡಬೇಕು ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೇವೆ. ಅಲ್ಲಿವರೆಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಖುಷಿಯಾಗಿರಿ. Take care, bye bye.